ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Alemari manasu motivation kannada YouTube ಚಾನಲ್ಗೆ ತಮಗೆ ಸ್ವಾಗತ. ಈ ವಿಡಿಯೋದಲ್ಲಿ ತಾವು ಕಾಣ್ತಾ ಇರ್ತಕ್ಕಂಥದ್ದು ನನ್ನದೇ ಆದಂಥ ತೋಟ ಸ್ನೇಹಿತರೆ. ಇಲ್ಲಿ ನಾನು ಗುಂಪು ಬಾಳೆಯನ್ನು ಹಾಕಿದ್ದೀನಿ. ಈ ಗುಂಪು ಬಾಳೆ ಬೆಳವಣಿಗೆ ಮತ್ತು ಆ ಇಳುವರಿ ಹೇಗೆ ಬರ್ತಾ ಇದೆ ಅನ್ನೋದನ್ನು ನಾನೀಗಾಗಲೇ ವಿಡಿಯೋ ಮಾಡಿ ತೋರಿಸಿದ್ದೆ. ಇದು ತೆಂಗಿನ ತೋಟದ ಮಧ್ಯದಲ್ಲಿ ಹಾಕಿರ್ತಕ್ಕಂಥದ್ದು. ಈ ತೋಟ ತೆಂಗಿನ ಸಸಿಗಳನ್ನ ನೆಟ್ಟು ನಾನು 2 ವರ್ಷ 8-9 ತಿಂಗಳಾಗಿದೆ ಸ್ನೇಹಿತರೆ. 2 ವರ್ಷ 9 ತಿಂಗಳಿಗೆ ಚೆನ್ನಾಗಿ ಬೆಳವಣಿಗೆ ಬಂದಿದೆ. ಬಟ್ ನಾನು ಈಗ ಗುಂಪು ಬಾಳೆನಲ್ಲಿ ಹಾಕಿರ್ತಕ್ಕಂಥದ್ದು ತೆಂಗಿನ ಸಸಿಗಳು ಒಟ್ಟು 60 ಇದೆ. ಆ 60-65 ಇದೆ, ಒಂದು 4-5 ಹೋಗಿದೆ. 60 ಅಂತಲೇ ಇಟ್ಕೊಳ್ಳೋಣ. 60ರಲ್ಲಿ ಎಲ್ಲ ಸಸಿಗಳು ಏನು ಫಲ ಬಂದಿಲ್ಲ ಸ್ನೇಹಿತರೆ. 2 ವರ್ಷ 9 ತಿಂಗಳಿಗೆ ಫಲ ಬರಲ್ಲ. ಆದರೆ ಒಂದೇ ಒಂದು ತೆಂಗಿನ ಸಸಿ ಮಾತ್ರ 2 ವರ್ಷ 9 ತಿಂಗಳಿಗೆ ಫಲ ಬಂದಿದೆ. ಅದನ್ನು ತಮಗೆ ತೋರಿಸ್ಬೇಕು ಅನ್ನೋ ಕಾರಣದಿಂದ ನಾನು ಈ ವಿಡಿಯೋ ಮಾಡಿರೋದು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಆ ಫಲ ಬಂದಿರತಕ್ಕಂಥ ತೆಂಗಿನ ಸಸಿನ ನೋಡ್ಕೊಂಬರೋಣ. ಸ್ನೇಹಿತರೆ ನೋಡಿ, ಈ ತೆಂಗಿನ ಸಸಿ ನೆಟ್ಟು ಇವತ್ತಿಗೆ 2 ವರ್ಷ 9 ತಿಂಗಳಾಗಿದೆ. 2 ವರ್ಷ 9 ತಿಂಗಳಿಗೆ ಇಲ್ಲಿ ಮೊದಲನೇ ಬಾರಿಗೆ ಈ ಮರದಲ್ಲಿ ಒಂಬಾಳೆ ಕಡ್ದಿದೆ. ಆದ್ರಿಂದ ಪೂಜೆ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಶಾಸ್ತ್ರ, ತೆಂಗು ಲಕ್ಷ್ಮಿ, ಆ ಲಕ್ಷ್ಮಿ ಮೊದಲನೇ ಸಾರಿ ಕಾಣಿಸ್ಕೊಂಡಾಗ ಪೂಜೆ ಮಾಡಬೇಕು ಅನ್ನೋದು ನಮ್ಮಲ್ಲಿ ಬೆಳೆದು ಬಂದಿರುವಂಥ ಸಂಪ್ರದಾಯ. ಆ ಕಾರಣದಿಂದ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಸಾಮಾನ್ಯವಾಗಿ 4 ವರ್ಷ 5 ವರ್ಷ ಆಗುತ್ತೆ ಮೊದಲನೇ ಒಂಬಾಳೆ ಕಡಿಬೇಕಾದ್ರೆ. ಇದು 2 ವರ್ಷ 8 ತಿಂಗಳಿಗೆ ಕಡ್ದಿದೆ. ಆದರೆ ಇಲ್ಲಿ ನಾನು ಒಟ್ಟು ಹಾಕಿರ್ತಕ್ಕಂಥದ್ದು ನೋಡಿ, ಈ ಮರಗಳು ಅದೇ ಸಮಯದಲ್ಲಿ ಹಾಕಿರುವಂಥದ್ದು, ಒಂಬಾಳೆ ಇಲ್ಲ, ಬಂದಿಲ್ಲ. ಅದೇ ರೀತಿ ಇಲ್ಲಿ ಈ ಮರ, ಇದರಲ್ಲೂ ಒಂಬಾಳೆ ಇಲ್ಲ. ಎಲ್ಲ ಒಂದೇ ಸಾರಿ ನೆಟ್ಟಿರ್ತಕ್ಕಂಥವು ಇವೆಲ್ಲ. ಅದೇ ನೋಡಿ ಈ ಮರ, ಈ ಮರದಲ್ಲೂ ಒಂಬಾಳೆ ಕಡ್ದಿಲ್ಲ. ನೋಡಿ, ಈ ಗುಂಪು ಬಾಳೆ ನೆಟ್ಟಿದ್ದೀನಲ್ಲ, ಈ ಗುಂಪು ಬಾಳೆ ಮಧ್ಯದಲ್ಲಿ ನೆಟ್ಟಿರ್ತಕ್ಕಂಥ ಮರಗಳು ಅಥವಾ ಈ ತೆಂಗಿನ ಮರಗಳಲ್ಲಿ ಮಧ್ಯದಲ್ಲಿ ನೆಟ್ಟಿರ್ತಕ್ಕಂಥ ಗುಂಪು ಬಾಳೆ ಅಂತಲೂ ಹೇಳ್ಬೋದು.
ಈಗಾಗಲೇ ಈ ಗುಂಪು ಬಾಳೆ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ ಸ್ನೇಹಿತರೆ. ಇದು ನಂದೇ ಆದ ತೋಟ ನೋಡಿ. ಇವೆಲ್ಲ ಈ ತೆಂಗಿನ ಸಸಿಗಳೆಲ್ಲ ಒಟ್ಟು ಒಂದು 65 ನೆಟ್ಟಿದ್ದೀನಿ. 65 ತೆಂಗಿನ ಸಸಿನಲ್ಲೂ ಕೂಡ ಯಾವುದು ಇನ್ನೂ ಫಲ ಬಂದಿಲ್ಲ. ಈ ಸಸಿ ಮಾತ್ರ ಫಲ ಬಂದಿರ್ತಕ್ಕಂಥದ್ದು ನೋಡಿ. ಇವೆಲ್ಲ ಒಂದೇ ಒಂದೇ ಸಾರಿ ನೆಟ್ಟಿರ್ತಕ್ಕಂಥದ್ದು. ಇದನ್ನ ತಂದದ್ದು ನಾನು ಮಂಡ್ಯ ಜಿಲ್ಲೆ ಮದ್ದೂರು ಹಾರ್ಟಿಕಲ್ಚರ್ ಫಾರಂ. ಇದು ಮದ್ದೂರು ತಾಲೂಕಿನ ಗೋಳೂರು ಗ್ರಾಮದ ತೋಟ. ಇದು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಗೋಳೂರು ಗ್ರಾಮದ್ದು. ಇದು ಮದ್ದೂರು ಹಾರ್ಟಿಕಲ್ಚರ್ ಫಾರಂನಲ್ಲಿ ತಂದಿರ್ತಕ್ಕಂಥ ತೆಂಗಿನ ಸಸಿಗಳಿವೆಲ್ಲ ನೋಡಿ. ಇವೆಲ್ಲ ಈ ಸಸಿಗಳೆಲ್ಲ ಮದ್ದೂರು ಹಾರ್ಟಿಕಲ್ಚರ್ ಫಾರಂ ಅಲ್ಲಿ ತಂದಿರ್ತಕ್ಕಂಥದ್ದು. 2 ವರ್ಷ 9 ತಿಂಗಳಾಯ್ತು ಇದನ್ನ ತಂದು. ಅವರು ಎಲ್ಲಿಂದ ತಂದಿದ್ರಂತೆ ಅಂತ ಹೇಳಿದ್ರೆ, ಇದನ್ನೆಲ್ಲ ಅವರು KRS ಇದೆಯಲ್ಲ, ಕನ್ನಂಬಾಡಿ ಕಟ್ಟೆ KRS Krishnaraja Sagara, ಅಲ್ಲಿ ತೋಟಗಾರಿಕೆ ಇಲಾಖೆಯಿಂದ ಬಿತ್ತನೆ ತಂದು ಅವ್ರು ಹಾಕಿರ್ತಕ್ಕಂಥದ್ದು. ಯಾರು? ಮದ್ದೂರು ಹಾರ್ಟಿಕಲ್ಚರ್ ಫಾರಮ್ನವರು. ಅಲ್ಲಿಂದ ನಾವು ಸಸಿಗಳನ್ನ ತಂದದ್ದು. ಒಂದೊಂದು ಸಸಿಗಳಿಗೆ 70 ರೂಪಾಯಿ ಕೊಟ್ಟು ತಂದ್ವಿ. ಅವಾಗ 70 ರೂಪಾಯಿ ಕೊಟ್ಟು ತಂದ್ವಿ. ಒಟ್ಟು ಒಂದು 70 ಸಸಿ ಹಾಕಿದ್ವಿ. ಒಂದು 5 ನಿಲ್ಲಿಲ್ಲ, ಒಂದು 65 ಸಸಿ ಕೂರ್ತು. ಈ 65 ಸಸಿನಲ್ಲಿ ಯಾವುದೋ ಇನ್ನೂ ಫಲ ಕಂಡಿಲ್ಲ. ಇದೊಂದು ಮರ ಮಾತ್ರ ಫಲ ಕಾಣಿಸ್ಕೊಂಡಿದೆ. ಅಂದ್ರೆ ಒಂಬಾಳೆ ಮೊದಲನೇ ಬಾರಿಗೆ ಕಾಣಿಸ್ಕೊಂಡಿದೆ ಸ್ನೇಹಿತರೆ. ಮೊದಲನೇ ಬಾರಿ ಒಂಬಾಳೆ ಕಾಣಿಸ್ಕೊಂಡಾಗ ಪೂಜೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮಲ್ಲಿ ಅಥವಾ ಎಲ್ಲ ಕಡೆನೂ ಸಾಮಾನ್ಯವಾಗಿ ಕಲ್ಪವೃಕ್ಷ ಲಕ್ಷ್ಮಿ ಅನ್ನೋ ಭಾವನೆ, ಆ ಕಲ್ಪವೃಕ್ಷವನ್ನು ಪೂಜೆ ಮಾಡುವಂಥದ್ದು. ಆದ್ರಿಂದ ಈ ಮೊದಲನೇ ಸರಿ ಹೊಂಬಾಳೆ ಬಿಟ್ಟಿರೋದ್ರಿಂದ ಸ್ನೇಹಿತರೆ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು. ಏನಪ್ಪ ಇದರಲ್ಲಿ ಏನು ಇಷ್ಟು ಬೇಗ ಬಿಟ್ಬಿಟ್ಟಿದೆ, ಏನು ಭಾಳ ಬಿತ್ತನೆ ಒಳ್ಳೆ ಕಡೆ ತಂದಿದ್ದಾರೆ, ಚೆನ್ನಾಗಿದೆ ಅಂತ ಆ ಲೆಕ್ಕನೂ ಹಾಕಕ್ಕಾಗಲ್ಲ ಸ್ನೇಹಿತರೆ. ಒಟ್ಟಿನಲ್ಲಿ KRS ಬಿತ್ತನೆ ಚೆನ್ನಾಗಿರುತ್ತೆ. ಆದ್ರೂ ಹಂಗೆ ಚೆನ್ನಾಗಿದೆ ಅಂದರೆ ಎಲ್ಲ ಮರಗಳಲ್ಲೂ ಒಂದೇ ಸರಿ ಬರಬೇಕಾಗಿತ್ತು. ಬಂದಿಲ್ಲ ಅಂತಂದಾಗ ಆ ಬಿತ್ತನೆ ಕಾರಣ ಅಂತ ನಾವು ಹೇಳಕ್ ಬರಲ್ಲ ಅದು. ಅಥವಾ ಚೆನ್ನಾಗಿ ಗೊಬ್ಬರ ಕೊಟ್ಟಿದ್ದಾರೆ ಅನ್ನೋ ಲೆಕ್ಕದಲ್ಲಿ ಹೋದ್ರೆ ಎಲ್ಲ ಮರಕ್ಕೂ ಗೊಬ್ಬರ ಸಮಾನಾಂತರವಾಗಿ ಕೊಟ್ಟಿರ್ತೀವಿ, ಬಂದರೆ ಎಲ್ಲದರಲ್ಲೂ ಬರಬೇಕು.
ಅಥವಾ ಭೂಮಿ ಗುಣ. ಭೂಮಿ ಗುಣ ಅಂತ ಹೇಳಿದ್ರೆ ಎಲ್ಲ ಮರ ಸಸಿಗಳಿಗೂ ಅದೇ ಭೂಮಿ ತಾನೆ. ಆದ್ದರಿಂದ ಭೂಮಿ ಗುಣವೇ ಆಗಲಿ, ಬಿತ್ತನೆ ಗುಣವೇ ಆಗಲಿ, ಅಥವಾ ಭೂಮಿ ಗುಣನೇ ಆಗಲಿ, ಬಿತ್ತನೆ ಗುಣವೇ ಆಗಲಿ, ಅಥವಾ ಗೊಬ್ಬರದ ಅಂಶನೇ ಆಗಲಿ, ಫಲವತ್ತತೆನೇ ಆಗಲಿ ಕಾರಣ ಅಲ್ಲ ಸ್ನೇಹಿತರೆ. ಇದು ನನಗನ್ಸೋ ಪ್ರಕಾರ ಇದು ಒಂಥರ ಪ್ರಕೃತಿಯ ವಿಸ್ಮಯಗಳು. ಒಂದೊಂದು ಸಾರಿ ಕಾಣಿಸ್ಕೊಳ್ತೇವೆ. ಇದಕ್ಕೆ ಸರಿಯಾದ ಕಾರಣಗಳನ್ನ ಯಾರು ಹೇಳೋಕ್ಕೂ ಬರೋದಿಲ್ಲ. ಯಾಕೆಂದ್ರೆ ಒಂದೇ ಜಾಗ, ಒಂದೇ ಬಿತ್ತನೆ, ಒಂದೇ ರೀತಿ ಬೆಳೆದಿರ್ತಕ್ಕಂಥದ್ರಲ್ಲಿ ಇಷ್ಟು ಬೇಗ ಬಂದಿದೆ, ಇನ್ನೂ ಯಾವುದ್ರಲ್ಲೂ ಕಾಣಿಸ್ಕೊಂಡಿಲ್ಲ ಅಂದಾಗ ಏನೋ ಒಂದೊಂದು ರೀತಿ ಇಂಥವೆಲ್ಲ ವಿಸ್ಮಯಗಳು. ಆದ್ರಿಂದ ಯಾರು ಏನೋ ಬಿತ್ತನೆ ಚೆನ್ನಾಗಿದೆ ಅಥವಾ ಫಲವತ್ತತೆ ಇರ್ತಕ್ಕಂಥ ಜಾಗ ಅಥವಾ ಗೊಬ್ಬರ ಚೆನ್ನಾಗಿ ಕೊಟ್ಟಿದ್ದಾರೆ, ಈ ಥರ ನಾವು ಲೆಕ್ಕ ಹಾಕೋಕ್ಕಾಗೋದಿಲ್ಲ ಸ್ನೇಹಿತರೆ. ಇದು ಒಂಥರ ಪ್ರಕೃತಿ ವಿಸ್ಮಯನೇ ಅಂತ ಹೇಳ್ಬೋದು. ಈ ರೀತಿ ಬಂದಾಗ ಒಂದು ರೀತಿ ಖುಷಿ ಆಗುತ್ತೆ. ಆದ್ರಿಂದ ನಾನು ಇದನ್ನ ವಿಡಿಯೋ ಮಾಡಿ ತಮ್ಮೊಂದಿಗೆ ಹಂಚ್ಕೋಬೇಕು ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾ ಇರ್ತಕ್ಕಂಥದ್ದು ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಸ್ನೇಹಿತರೆ, ನಾನೀಗಾಗಲೇ ಒಂದ್ಸರಿ ವಿಡಿಯೋ ಮಾಡಿ ತೋರಿಸಿದ್ದೆ. ಇವೆಲ್ಲ ಗುಂಪು ಬಾಳೆ, ಇವೆಲ್ಲ ತೆಂಗಿನ ಮಧ್ಯದಲ್ಲಿ ಹಾಕಿರ್ತಕ್ಕಂಥದ್ದು. ಗುಂಪು ಬಾಳೆ ಬಗ್ಗೆ ಹಾಕಿದ್ದೆ. ಈ ಗುಂಪು ಬಾಳೆ ಜೊತೆನಲ್ಲಿ ಬಟರ್ ಫ್ರೂಟ್ಗಳ ಗಿಡಗಳನ್ನ ನಾನು ಇಟ್ಕೊಂಡಿದ್ದೀನಿ, ಬಟರ್ ಫ್ರೂಟ್ ಗಿಡಗಳನ್ನ. ಯಾಕೆಂದ್ರೆ ಕೊನೆಗೆ ನಾವು ಬಾಳೆನ 4-5 ವರ್ಷ ಆದ್ಮೇಲೆ ಕಿತ್ತಾಕಿದ್ಮೇಲೆ ಬಟರ್ ಫ್ರೂಟ್ ಮತ್ತೆ ತೆಂಗು ಮಾತ್ರ ಉಳಿಸ್ಕೊಳ್ಳೋಣ ಅನ್ನೋ ದೃಷ್ಟಿಯಿಂದ. ನೋಡಿ ಸ್ನೇಹಿತರೆ, ಈಗ ಈ ತೆಂಗಿನ ಸಸಿಗಳು ನೋಡಿ, ಇದು ಸೇಮ್ ಸೇಮ್ ಜಪಾತಿಲೇ ತಂದಿರ್ತಕ್ಕಂಥದ್ದು, ಅಂದ್ರೆ ಒಂದೇ ಗುಂಪಿಂದ ತಂದಿರ್ತಕ್ಕಂಥದ್ದು, ಒಂದೇ ಬಿತ್ತನೆ. ಇದು ಕೂಡ ಒಂದೇ ಬಾರಿಗೆ ನೆಟ್ಟು 2 ವರ್ಷ 9 ತಿಂಗಳಲ್ಲಿ ಅದು ನೆಟ್ಟಾಗಲೇ ಇದನ್ನು ನೆಟ್ಟಿದ್ದು ನೋಡಿ. ನೋಡಿ ಈ ತೆಂಗಿನ ಮರ ನೋಡಿ.
ಯಾವುದು ಇನ್ನೂ ಫಲ ಕಚ್ಚಿಲ್ಲ, ಅಂದರೆ ಇಷ್ಟು ಬೇಗ ಕಚ್ಚೋದು ಇಲ್ಲ. ಇದೇನೋ ಒಂದು ರೀತಿ ಒಂದೊಂದ್ಸರಿ ವಿಸ್ಮಯ ಸ್ನೇಹಿತರೆ. ಇದೇ ರೀತಿ ನಮ್ಮ ಸ್ನೇಹಿತರು ಎಲೆಯೂರಲ್ಲಿ ನಮ್ಮ ಸ್ನೇಹಿತರಿದ್ದಾರೆ ಕುಮಾರ್ ಅಂತೇಳಿ, ಅವ್ರ ತೋಟದಲ್ಲೂ ಇಷ್ಟೇ 2 ವರ್ಷ 8 ತಿಂಗಳಿಗೆ, ನಮ್ದಾರು 2 ವರ್ಷ 9 ತಿಂಗಳಾಗಿದೆ. ಅವ್ರ ತೋಟದಲ್ಲಿ 2 ವರ್ಷ 8 ತಿಂಗಳಿಗೆ ಒಂದು 2-3 ಮರಗಳು ಬಂದಿದ್ದು. ಆ ನಂತರ ಒಂದು ವರ್ಷ ಕಳ್ಕೊಂಡು ಈಗ ಒಂದು 30-40 ಮರಗಳಲ್ಲಿ ಬಂದಿದೆ. ಇವೆಲ್ಲ ನೋಡ್ತಾ ಇದ್ರೆ ನಿರ್ದಿಷ್ಟವಾದ ಕಾರಣ ಹೀಗೆ ಅಂತ ಹೇಳಕ್ ಬರೋದಿಲ್ಲ ಸ್ನೇಹಿತರೆ. ಕೆಲವರು ಬಿತ್ತನೆ ಮೇಲೆ ಹೋಗುತ್ತೆ ಅಂತಾರೆ. ಬಿತ್ತನೆ ಮೇಲೆ ಹೋಗೋದಾದ್ರೆ ಎಲ್ಲ ಮರಗಳು ಬರಬೇಕು. ಭೂಮಿ ಫಲವತ್ತತೆ ಒಂದೇ ನೆಲ ನಾವು ಹಾಕಿರ್ತಕ್ಕಂಥದ್ದು ಒಂದೇ ಕಡೆ. ಆಮೇಲೆ ಗೊಬ್ಬರ ಎಲ್ಲ ಗಿಡಗಳು ಕೊಟ್ಟಂಗೆ ಗೊಬ್ಬರ ಕೊಟ್ಟಿರ್ತೀವಿ. ಹಾಗಾಗಿ ನಿರ್ದಿಷ್ಟ ಕಾರಣನ ನಾವು ಇದಕ್ಕೆ ಹೇಳಕ್ ಬರೋದಿಲ್ಲ. ಕೆಲವೊಂದಷ್ಟು ಅರ್ಲಿಯಾಗಿ ಬರ್ತವೆ ಬೇಗ, ಕೆಲವೊಂದಷ್ಟು ಲೇಟ್ ಆಗ್ತದೆ. ಇದು ಏನಕ್ಕೆ ಅಂತ ಯಾರಿಗೂ ನಿರ್ದಿಷ್ಟವಾದ ಕಾರಣಗಳು ಈವನ್ ವಿಜ್ಞಾನಿಗಳಿಗೂ ಗೊತ್ತಿರೋದಿಲ್ಲ ಇವೆಲ್ಲ. ಯಾಕೆಂದ್ರೆ ಇವೆಲ್ಲ ಪ್ರಾಕೃತಿಕ ವಿಸ್ಮಯಗಳಿವೆಲ್ಲ, ಇವೆಲ್ಲ ಸೃಷ್ಟಿಕ್ರಿಯೆ. ಹಾಗಾಗಿ ಇದನ್ನ ತೋರಿಸ್ಬೇಕು ತಮಗೆ ಅಂತಲೇ ನಾನು ಈ ವಿಡಿಯೋ ಮಾಡಿದ್ದು ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ.